ಕೋಟ್ಯಂತರ ರಾಮ ಭಕ್ತರ ಕನಸು ನನಸಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯನ್ನ ಕಣ್ತುಂಬಿಕೊಂಡು ಪುನೀತರಾಗೋದಕ್ಕೆ ದೇಶಾದ್ಯಂತ ಹಿಂದೂಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಗಣ್ಯಾತಿ ಗಣ್ಯರ ಸಮಕ್ಷಮದಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದು, ಆ ಮಹತ್ವದ ದಿನ ವಿಶೇಷ ವ್ರತವನ್ನ ಕೈಗೊಳ್ಳಲಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೂ ಮುಂಚೆ ಅಂದ್ರೆ ಜನವರಿ 16ನೇ ತಾರೀಕು ಪ್ರಧಾನಿ ಮೋದಿ ಅವರ ಸಂಕಲ್ಪ ಅಕ್ಷಿತ ಅಯೋಧ್ಯೆಗೆ ಕೊಂಡೊಯ್ಯಲಾಗುತ್ತೆ. ಅಕ್ಷತಾ ಬಂದ 7 ದಿನಗಳ ನಂತರ ಆಚರಣೆ ಪ್ರಾರಂಭವಾಗುತ್ತೆ. ಇದೇ ವೇಳೆ 4 ವೇದಗಳ ಎಲ್ಲಾ ಶಾಖೆಗಳ ಭಕ್ತಿ ಯಾಗ ನಡೆಯುತ್ತೆ. ಮೋದಿ ಉಪವಾಸದ ರಹಸ್ಯ ಏನ್ ಗೊತ್ತಾ? ಪ್ರಧಾನಿ ಮೋದಿಯವರು ಅಪ್ಪಟ ದೈವ ಭಕ್ತರು. ಉಪವಾಸ ಮಾಡೋದು ಅವರು ಇದೇ ಮೊದಲೇನಲ್ಲ. ಪ್ರತಿ ವರ್ಷ ನವರಾತ್ರಿಯಂದು ಮೋದಿ ತಪ್ಪದೆ ಉಪವಾಸ ಮಾಡ್ತಾರೆ. ಚೈತ್ರ ನವರಾತ್ರಿಯ ಶುಭ ಸಂದರ್ಭದಲ್ಲಿ 9 ದಿನಗಳ ಉಪವಾಸವನ್ನ ಮೋದಿಯವರು ಮಾಡ್ತಾ ಇದ್ರು. 9 ದಿನಗಳ ಉಪವಾಸದ ಸಮಯದಲ್ಲಿ ಪ್ರಧಾನಿ ಮೋದಿಯವರು ಸಂಜೆ ವೇಳೆ ಒಂದು ಹಣ್ಣನ್ನ ನಿಂಬೆ ರಸದೊಂದಿಗೆ ಸೇವಿಸ್ತಾ ಇದ್ರು. ಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳ ಸೇವನೆಯನ್ನ ಈ ಸಂದರ್ಭದಲ್ಲಿ ತಪ್ಪಿಸ್ತಾ ಇದ್ರು. ಕಳೆದ 35 ವರ್ಷಗಳಿಂದ ನವರಾತ್ರಿಯಲ್ಲಿ ಉಪವಾಸ ಮಾಡ್ತಿದ್ದೀನಿ ಅಂತ ಪ್ರಧಾನಿ ಮೋದಿಯವರೇ 2012ರಲ್ಲಿ ಬ್ಲಾಗ್ನಲ್ಲಿ ಬರೆದುಕೊಂಡಿದ್ರು. ಈಗ ರಾಮ ಮಂದಿರ ಉದ್ಘಾಟನೆಯ ಸಮಯದಲ್ಲೂ ಕೂಡ ಮೋದಿಯವರು ಉಪವಾಸವನ್ನ ಕೈಗೊಳ್ಳಲಿದ್ದಾರೆ. ರಾಮ ಮಂದಿರ ಉದ್ಘಾಟನೆಯ ಮುನ್ನಾ ದಿನ ಅಂದ್ರೆ ಜನವರಿ 21ನೇ ತಾರೀಕು ಪ್ರಧಾನಿ ಮೋದಿಯವರು ಅಯೋಧ್ಯೆಗೆ ತೆರಳಲಿದ್ದಾರೆ. ಮರುದಿನ ಜನವರಿ 22ನೇ ತಾರೀಕು ಬೆಳಿಗ್ಗೆ ಸರಾಯು ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಲಿದ್ದಾರೆ. ಸಂಪ್ರದಾಯದ ಪ್ರಕಾರ ಪ್ರಾಣ ಪ್ರತಿಷ್ಠಾಪನೆಯ ದಿನ ಮೋದಿ ಉಪವಾಸ ಮಾಡ್ತಾರೆ ಅಂತ ಮೂಲಗಳು ತಿಳಿಸಿವೆ. ಅಯೋಧ್ಯೆಯ ಶುಭ ಕಾರ್ಯಕ್ಕೆ ಹನುಮನ ಅನುಮತಿ ಬೇಕೇ ಬೇಕು. ಹೌದು, ಭಗವಾನ್ ಹನುಮಂತ ಅಯೋಧ್ಯೆಯ ರಾಜನಾಗಿ ಕೂತಿದ್ದಾನೆ ಅನ್ನೋ ನಂಬಿಕೆ ಇದೆ. ಹನುಮನ ಅನುಮತಿ ಇಲ್ಲದೆ ಇಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ಲ. ಈ ನಂಬಿಕೆಯಿಂದಲೇ ಪ್ರಧಾನಿ ಮೋದಿಯವರು ಮೊದಲು ಹನುಮಾನ್ ಗರ್ಹಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಅನುಮತಿ ಪಡೆದು ನಂತರ ರಾಮ ಜನ್ಮಭೂಮಿಗೆ ತೆರಳಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ವಾಲ್ಮೀಕಿ ರಾಮಾಯಣದಲ್ಲೂ ಕೂಡ ಶ್ರೀರಾಮನು ಸಾಕೇತ್ ಧಾಮಕ್ಕೆ ಹೋಗೋ ಮೊದಲು ಹನುಮಂತನಿಗೆ ಪಟ್ಟಾಭಿಷೇಕ ಮಾಡ್ದ ಅಂತ ಉಲ್ಲೇಖ ಮಾಡಲಾಗಿದೆ. ಇನ್ನು ಪ್ರಾಣ ಪ್ರತಿಷ್ಠಾ ಮಹೋತ್ಸವದ ವಿಧಿವಿಧಾನಗಳು ಜನವರಿ 16ಕ್ಕೆ ಶುರುವಾಗುತ್ತೆ. ಜನವರಿ 22ನೇ ತಾರೀಕು ದೇವಾಲಯದ ಉದ್ಘಾಟನೆಯು ಪ್ರಧಾನಿ ಮೋದಿ ಮೊದಲು ಪ್ರತಿಜ್ಞೆಯನ್ನ ಸ್ವೀಕರಿಸಿ ದೇಶಕ್ಕೆ ಸಮರ್ಪಿಸೋದ್ರೊಂದಿಗೆ ಪ್ರಾರಂಭವಾಗುತ್ತೆ. ನಂತರ ಅವರು ರಾಮಲಲ್ಲಾರ ಷೋಡಶೋಪಚಾರ ಪೂಜೆಯನ್ನ ಮಾಡ್ತಾರೆ. ಈ ಕ್ಷಣಕ್ಕೆ ಇಡೀ ಭಾರತವೇ ಕುತೂಹಲದಿಂದ ಕಾದು ಕೂತಿದೆ.